ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ. ಶ್ರೀಕೃಷ್ಣ ಅರ್ಜುನನಿಗೆ ಇಂದ್ರಿಯಗಳ ನಿಯಂತ್ರಣಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾನೆ. ಈಗಿನ ಶ್ಲೋಕದಲ್ಲಿ ಮತ್ತೇನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ ಅರವತ್ತೊಂದನೇ ಶ್ಲೋಕ. ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಅಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಈ ಶ್ಲೋಕದ ಅರ್ಥ, ಅರ್ಜುನ ಯಾರು ತನ್ನ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ಅಂಕೆಯಲ್ಲಿಡುತ್ತಾನೋ ಮತ್ತು ತನ್ನ ಪ್ರಜ್ಞೆಯನ್ನು ನನ್ನಲ್ಲಿ ಕೇಂದ್ರೀಕರಿಸುತ್ತಾನೋ ಅವನನ್ನು ಸ್ಥಿರಬುದ್ಧಿಯವನು ಅಂತ ಕರೀತಾರೆ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಬೇಕು. ಒಂದನ್ನು ನಿಗ್ರಹಿಸಿ ಮತ್ತೊಂದನ್ನು ನಿಗ್ರಹಿಸದಿದ್ದರೆ ಏನೂ ಪ್ರಯೋಜನ ಇಲ್ಲ. ಒಂದರಲ್ಲಿ ಉಳಿದಿರೋದು ಮತ್ತೊಂದರಲ್ಲಿ ವ್ಯಯವಾಗುತ್ತೆ. ಅಂದರೆ ಒಂದು ಬಿಂದಿಗೆಗೆ ಏಳೆಂಟು ತೂತುಗಳಿದ್ದರೆ ಅದರಲ್ಲಿ ಒಂದೆರಡು ತೂತುಗಳನ್ನು ಮಾತ್ರ ಮುಚ್ಚಿದರೆ ಉಳಿದಿರುವ ತೂತಿನ ಮೂಲಕ ನೀರು ಸುರಿದು ಹೋಗುತ್ತೆ. ಹಾಗೆ ಎಲ್ಲ ಇಂದ್ರಿಯಗಳು ಎಲ್ಲ ವಿಷಯಗಳಲ್ಲೂ ನಮ್ಮನ್ನು ಕಟ್ಟಿಹಾಕ್ತವೆ. ಒಂದು ಮೇಲಲ್ಲ ಮತ್ತೊಂದು ಕೀಳಲ್ಲ. ಒಂದರ ಬಲೆಗೆ ಬಿದ್ದರೆ ಉಳಿದವುದೆಲ್ಲದರ ಬಲೆಗೆ ಕ್ರಮೇಣ ಬೀಳಲೇಬೇಕು. ಮನಸ್ಸು ಒಂದು ಇಂದ್ರಿಯ ನಿಗ್ರಹಿಸೋದ್ರಲ್ಲಿ ಸ್ವಲ್ಪ ಸಡಿಲವಾದರೆ ಉಳಿದವುಗಳ ಬಲೆಗೆ ಕ್ರಮೇಣ ಬೀಳೋದ್ರಲ್ಲಿ ಸಂದೇಹ ಇಲ್ಲ. ಮತ್ತು ಈ ಶ್ಲೋಕದಲ್ಲಿ ಮತ್ಪರಹ ಅಂತ ಹೇಳಲಾಗಿದೆ. ಅಂದರೆ ಮತ್ಪರಾಯಣನಾಗಬೇಕು ಅಂತ. ಮನಸ್ಸನ್ನೆಲ್ಲ ಇಂದ್ರಿಯ ವಸ್ತುವಿನಿಂದ ತೆಗೆದು ಭಗವಂತನೇ ಶ್ರೇಷ್ಠ ಎಂದು ಗಮನ ಅವನ ಕಡೆ ಹರಿಸಬೇಕು. ಸುಮ್ಮನೆ ಇಂದ್ರಿಯವನ್ನು ಜಯಿಸೋಕ್ಕಾಗೋದಿಲ್ಲ. ಅದರ ಮೂಲಕ ಹರಿದು ಹೋಗುತ್ತಿದ್ದ ಶಕ್ತಿಯನ್ನು ಭಗವಂತನ ಕಡೆಗೆ ಹರಿಸಬೇಕು. ಭಗವಂತನ ಮೇಲೆ ಮನಸ್ಸನ್ನು ಇಟ್ಟಾಗ ಮಾತ್ರ ನಾವು ಇಂದ್ರಿಯಗಳ ಉಪಟಳದಿಂದ ಪಾರಾಗ್ತೇವೆ. ಇಂದ್ರಿಯಗಳಿಂದ ಮನಸ್ಸು ಕದಲುವುದು ಅಥವಾ ಮನಸ್ಸಿನಿಂದ ಇಂದ್ರಿಯಗಳು ಬೇಡದ ಕಾರ್ಯಗಳಲ್ಲಿ ತೊಡಗುತ್ತೆ. ಎಲ್ಲರನ್ನ ಕಾಡುವ ಸಮಸ್ಯೆ ಇದು. ಈ ಸಮಸ್ಯೆಯಿಂದ ಈಚೆ ಬರಬೇಕಾದ್ರೆ ನಾವು ಇಂದ್ರಿಯಗಳೆಂಬ ಕುದುರೆಗಳನ್ನು ಪಳಗಿಸಿ ಮನಸ್ಸೆಂಬ ಕಡಿವಾಣದಲ್ಲಿ ಅವುಗಳನ್ನು ಬಿಗಿದು ಅದು ಸಡಿಲವಾಗದಂತೆ ಬಿಗಿದು ಹಿಡಿಯಬೇಕು. ಈ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಬೇಕಾದರೆ ಮೊದಲು ನಾವು ಅವನಲ್ಲಿ ಶರಣಾಗಬೇಕು. ಆಗ ಅವನು ಈ ಜವಾಬ್ದಾರಿಯನ್ನು ನನಗೊಪ್ಪಿಸಿ ಮುಂದೆ ನಡಿ ಅಂತ ಹೇಳ್ತಾನೆ. ಅವನು ಅಂದರೆ ಬೇರೆ ಎಲ್ಲೋ ಕಾಣದೇ ಇರುವವನಲ್ಲ, ಅವನೇ ಪರಮಾತ್ಮ ಶ್ರೀಕೃಷ್ಣ.
ನನ್ನ ಇಂದ್ರಿಯಗಳು ದಾರಿ ತಪ್ಪದಂತೆ ನನ್ನೊಳಗಿದ್ದು ಪ್ರೇರೇಪಿಸು ಭಗವಂತ. ನಿನ್ನ ಚಿಂತನೆಯ ಶಕ್ತಿ ನಿರಂತರ ನನ್ನ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡುವಂತ ಅವನಲ್ಲಿ ಪ್ರಾರ್ಥಿಸಬೇಕು. ಭಗವಂತನಲ್ಲಿ ಶರಣಾಗತಿಯನ್ನು ಪಡೆಯದೆ ಎಲ್ಲವನ್ನ ಸ್ವಪ್ರಯತ್ನದಿಂದ ಮಾಡ್ತೀನಿ ಅಂದರೆ ಅದು ಅಸಾಧ್ಯ. ಪ್ರಯತ್ನ ಮಾಡಬೇಕು, ಪ್ರಯತ್ನದಲ್ಲಿ ಜಯವನ್ನು ಭಗವಂತನಲ್ಲಿ ಬಿಡಬೇಕು. ಆತನಲ್ಲಿ ಶರಣಾದಾಗ ಒಂದಲ್ಲ ಒಂದು ದಿನ ಅವನ ಅನುಭೂತಿಯ ಅನುಗ್ರಹವಾಗುತ್ತೆ. ಆಗ ಸಂಪೂರ್ಣ ಇಂದ್ರಿಯ ನಿಗ್ರಹ ಸಾಧ್ಯವಾಗುತ್ತೆ. ಹತ್ತು ದಿನ ಪ್ರಯತ್ನ ಮಾಡಿ ನಿರಾಸೆಯಿಂದ ಹತಾಶನಾಗಬಾರದು. ನಿರಂತರ ಸಾಧನೆ ಮಾಡಿದರೆ ಯಶಸ್ಸು ನಮ್ಮದಾಗುತ್ತೆ. ಯಾರ ಇಂದ್ರಿಯಗಳು ಅವನ ವಶಕ್ಕೆ ಬರುತ್ತೋ ಅವನ ಅರಿವು ಗಟ್ಟಿಯಾಗಿರುತ್ತೆ. ಆತ ಜೀವನದಲ್ಲಿ ಸಾಧನೆಯ ಹಾದಿಯಲ್ಲಿ ಗೆಲ್ಲುತ್ತಾನೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.